Hi hello friends, welcome to Madhura Manoj views. ಈ ದಿನ ನಾನು ನಿಮ್ಮೆಲ್ರಿಗೂ ತಿಳಿದಿರುವಂತಹ ಒಂದು ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುವಂತಹ ಒಂದು ಥೈರಾಯ್ಡ್ಸ್ ಅನ್ನೋ ಸಮಸ್ಯೆ ಬಗ್ಗೆ ಹೇಳೋಕೆ ಬಂದಿದ್ದೇನೆ. ಈ ಥೈರಾಯ್ಡ್ ಸಮಸ್ಯೆಯನ್ನು ಹೊಂದಿರುವವರು ಈ ಸಮಸ್ಯೆ ಇನ್ನೂ ಜಾಸ್ತಿ ಆಗಬಾರ್ದು ಮತ್ತು ಇದನ್ನು ಯಾವ ಥರ ನಾವು ಬಂದಾಗ ತಡೆಗಟ್ಟಬೇಕು ಅಥವಾ ಬರೋದಕ್ಕೂ ಮುಂಚೆ ತಡೆಗಟ್ಟಬೇಕು, means precaution is better than cure ಅಂತ ಹೇಳ್ತಾರಲ್ಲ, ಆ ಥರ ಏನು ಮಾಡಬೇಕು, ಅದಕ್ಕೆ ಏನು ಅನ್ನೋದನ್ನು ನಾವು ಈಗ ತಿಳ್ಕೊಳ್ಳೋಣ. ಇದರಲ್ಲಿ ನಾನು ಒಂದು ಐದು ಗಿಡಮೂಲಿಕೆ ಕಷಾಯಗಳು ಯಾವ ಥರ ನಮ್ಮ ಥೈರಾಯ್ಡ್ ಸಮಸ್ಯೆನ ಮೀನ್ಸ್ ತಡೆಗಟ್ಟೋದಕ್ಕೆ ಸಹಾಯ ಮಾಡುತ್ತೆ ಅನ್ನೋದನ್ನ ಹೇಳೋಕೆ ಬಂದಿದ್ದೇನೆ. ಮೊದಲನೇದಾಗಿ ನಾವು ಥೈರಾಯ್ಡ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಈ ಥೈರಾಯ್ಡ್ ಅನ್ನೋದು ಒಂದು ಸಣ್ಣ ಚಿಟ್ಟೆ ಆಕಾರದ ಗ್ರಂಥಿಯಾಗಿದ್ದು ನಿಮ್ಮ ಕುತ್ತಿಗೆಯ ಮುಂಭಾಗದಲ್ಲಿ ನಿಮ್ಮ ಚರ್ಮದ ಕೆಳಗೆ ಇರುತ್ತದೆ. ಇದು ನಿಮ್ಮ ಅಂತಃಸ್ರಾವಕ ವ್ಯವಸ್ಥೆಯ ಒಂದು ಭಾಗವಾಗಿದೆ ಮತ್ತು ಥೈರಾಕ್ಸಿನ್ ಅಂದರೆ ಟಿ ಫೋರ್ ಮತ್ತು ಟ್ರಯೋಡೋಥೈರೋನಿನ್ ಅಂದರೆ ಟಿ ತ್ರೀ ನಂತಹ ಥೈರಾಯ್ಡ್ ಹಾರ್ಮೋನ್ಗಳನ್ನು ಉತ್ಪಾದಿಸುವ ಮತ್ತು ಬಿಡುಗಡೆ ಮಾಡುವ ಮೂಲಕ ನಿಮ್ಮ ದೇಹದ ಅನೇಕ ಪ್ರಮುಖ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಶೀತ ವಾತಾವರಣದಲ್ಲಿ ನಿಮ್ಮ ದೇಹವು ಶಾಖವನ್ನು ಕಾಪಾಡಿಕೊಳ್ಳಲು ಥೈರಾಯ್ಡ್ ಹಾರ್ಮೋನುಗಳ ಮೇಲೆ ಹೆಚ್ಚು ಅವಲಂಬಿತವಾಗುತ್ತದೆ. ಇದು ನಿಮಗೆ ಈಗಾಗಲೇ ಥೈರಾಯ್ಡ್ ಸಮಸ್ಯೆಗಳಿದ್ದರೆ ಅದರ ರೋಗ ಲಕ್ಷಣಗಳನ್ನು ಇನ್ನಷ್ಟು ಹದಗೆಡಿಸಬಹುದು. ಆ ಇದಿಷ್ಟು ಥೈರಾಯ್ಡ್ ಅಂದರೆ ಏನು ಮತ್ತು ಯಾವ ಥರ ಲಕ್ಷಣ ಇರುತ್ತೆ, ಅದರ ಆಕಾರ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಫ್ರೆಂಡ್ಸ್. ಈಗ ನಾವು ಅದು ನಾನು ಹೇಳಿದಾಗೆ ಐದು ಗಿಡಮೂಲಿಕೆಗಳು ಯಾವ ಥರ ನಮ್ಮ ಥೈರಾಯ್ಡ್ ಸಮಸ್ಯೆಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಶುಂಠಿ. ಈ ಶುಂಠಿ ಅನ್ನೋದು ಕೇವಲ ಮಸಾಲ ಪದಾರ್ಥ ಅಷ್ಟೇ ಅಲ್ಲ, ಇದೊಂದು ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಒಂದು ಆಯುರ್ವೇದಿಕ್ ಗಿಡಮೂಲಿಕೆ ಅಂತಲೇ ಹೇಳ್ಬೋದು. ಇದು ಉರಿಯೂತ ನಿವಾರಕ ಮತ್ತು ಉತ್ಕರ್ಷಣ ರೋಗ ನಿರೋಧಕ ಗುಣಗಳನ್ನು ಹೊಂದಿರುತ್ತದೆ. ಥೈರಾಯ್ಡ್ ಗ್ರಂಥಿಯು ಸರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ. ಇದು ದೇಹದ ಲಿಪಿಡ್ ಮತ್ತು ಹಾರ್ಮೋನುಗಳ ಸಮತೋಲನವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಮತ್ತೊಂದು ಗಿಡಮೂಲಿಕೆ ಕಪ್ಪು ಜೀರಿಗೆ. ಕಪ್ಪು ಜೀರಿಗೆ ದೇಹದ ಆಂತರಿಕ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸುವ ಅನೇಕ ರೀತಿಯ ಪೋಷಕಾಂಶಗಳನ್ನು ಒಳಗೊಂಡಿದೆ. ಥೈರಾಯ್ಡ್ ಸಮಸ್ಯೆಗಳನ್ನು ಗುಣಪಡಿಸಲು ಕಪ್ಪು ಜೀರಿಗೆ ಸಹಾಯಕವಾಗಬಹುದು. ಈ ಕಪ್ಪು ಜೀರಿಗೆ ಕಷಾಯ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಾನೆ ಹೇಳ್ಬೋದು. ಮತ್ತೊಂದು ಅಗರ್ವುಡ್. ಅಗರ್ ಎಂದು ಕರೆಯಲ್ಪಡುವ ಅಗರ್ವುಡ್ ಅನ್ನು ಆಯುರ್ವೇದದಲ್ಲಿ ಬಹಳ ಮುಖ್ಯವಾದ ಗಿಡಮೂಲಿಕೆ ಎಂದು ಪರಿಗಣಿಸಲಾಗಿದೆ. ಥೈರಾಯ್ಡ್ ಕ್ಯಾನ್ಸರ್ ನಂತಹ ಸಮಸ್ಯೆಗಳಿಗೆ ಇದನ್ನು ಸಾಂಪ್ರದಾಯಿಕ ಔಷಧದಲ್ಲಿ ಬಳಸಲಾಗುತ್ತದೆ. ಇದು ದೇಹದ ಜೀವಕೋಶಗಳನ್ನು ರಕ್ಷಿಸುವ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರುತ್ತದೆ.
ಇನ್ನೊಂದು ಕಪ್ಪಿತ್ತ ರಸ. ಕಪ್ಪಿತ್ತ ರಸ ಅಂದ್ರೆ ಇದು ನೋಡೋದಕ್ಕೆ ಕ್ಯಾರೆಟ್ ಗಿಡದ ತರನೇ ಇರುತ್ತೆ. ಆಯುರ್ವೇದದಲ್ಲಿ ಇದು ತುಂಬಾ ಜನಪ್ರಿಯವಾದಂತಹ ಒಂದು ಗಿಡ ಆಗಿದೆ. ಇದು ಉತ್ಕರ್ಷಣ ರೋಗ ನಿರೋಧಕ ಗುಣಗಳನ್ನ ಹೊಂದಿದ್ದು ಥೈರಾಯ್ಡ್ ಅನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಕೊನೆಯದಾಗಿ ಅಶ್ವಗಂಧ. ಇದು ನಮ್ಮೆಲ್ರಿಗೂ ಗೊತ್ತಿರುವಂತಹ ಒಂದು ಗಿಡಮೂಲಿಕೆ ಅಂತಾನೆ ಹೇಳ್ಬೋದು. ಈ ಅಶ್ವಗಂಧವು ತುಂಬಾ ಪ್ರಯೋಜನಕಾರಿ ಗಿಡಮೂಲಿಕೆಯಾಗಿದ್ದು ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ದೇಹವು ಒತ್ತಡದ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ ಮತ್ತು ಥೈರಾಯ್ಡ್ ಹಾರ್ಮೋನ್ ಮಟ್ಟವನ್ನು ಸುಧಾರಿಸುತ್ತದೆ. ಅಶ್ವಗಂಧ ಸೇವನೆಯಿಂದ ಥೈರಾಯ್ಡ್ ಸಮಸ್ಯೆಗಳು ಸುಧಾರಿಸಬಹುದು ಎಂದು ಸುಮಾರು ಸಂಶೋಧನೆಗಳು ಹೇಳುತ್ತವೆ. ಇದಿಷ್ಟು ಮಾಹಿತಿ ಫ್ರೆಂಡ್ಸ್. ಥೈರಾಯ್ಡ್ನ ನಾವು ಬರೋಕ್ಕೂ ಮುಂಚೆ ಅಥವಾ ಬಂದ ಮೇಲೆ ಯಾವ ಥರ ತಡೆಗಟ್ಬೋದು ಮತ್ತು ಯಾವ ಥರ ಸಮಸ್ಯೆಗೆ ಪರಿಹಾರ ಅನ್ನೋದನ್ನ ನಾನು ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿದ್ದೇನೆ. ಇದಿಷ್ಟು ಇವತ್ತಿನ ವಿಷಯದ ಬಗ್ಗೆ ಆಗಿದೆ. Thanks for watching friends. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ.